ರೀ ಬನ್ರಿ, ಹೋಗ್ಬಿಟ್ಟು ನವೀನ ನವೀನ್ ಗಂಡನ ಮಾತಾಡ್ಸ್ಕೊಂಡು ಬರೋದ ಬನ್ರಿ. ನಿಮ್ಮ ದಮ್ಮಯ್ಯ ಬನ್ರಿ, ಆಗೋದು ಆಗೋಯ್ತು ಕಣ್ರಿ, ಈಗ ಏನು ಮಾಡೋಕ್ಕಾಗದು? ಹಾಂ, ಇರೋಳೊಬ್ಳು ಮಗಳನ್ನ ಬಿಟ್ಬಿಡೋಕ್ಕಾಗದ? ದಯವಿಟ್ಟು ಬನ್ರಿ. ಅವಳು ಬೇಜಾರು ಮಾಡ್ಕೊಂಡು ಅಳ್ತಾ ಇದ್ಲು ಕಣ್ರಿ. ಬನ್ರಿ, ಹೋಗ್ಬಿಟ್ಟು ಮಾತಾಡ್ಸ್ಕೊ ಬರೋದ ಬನ್ರಿ. ಅವಳಿಗೂ ಸಮಾಧಾನ ಆಯ್ತದೆ, ನಮಗೂ ಸಮಾಧಾನ ಆಯ್ತದೆ, ಬನ್ರಿ.
ನೋಡು ರಾಣಿ, ಮರ್ಯಾದೆಯಿಂದ ಹೇಳ್ತಿದ್ದೀನಿ ಕೇಳು. ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ. ನಾನು ಬರೋದಿಲ್ಲ ಅಂದರೆ ಬರೋದಿಲ್ಲ. ನಿನ್ನ ಮಗಳ ಮೇಲೆ ಅಷ್ಟು ಪ್ರೀತಿ ಇದ್ದರೆ ನೀನು ಹೋಗ್ಬಿಟ್ಟು ಮಾತಾಡ್ಸ್ಕೊಬರೋಗೋದಿರ್ಲಿ. ನಾನು ಹೋಗೋತಿಲ್ಲ, ನಾನು ಬರೋದು ಇಲ್ಲ, ಏನೂ ಇಲ್ಲ, ನಾನು ಕರಿಬೇಡ ನೀನು.
ಅಯ್ಯಯ್ಯೋ, ಏನಪ್ಪ ನಿಂದು? ಏನು ಆಗೋದಾಗೋಯ್ತು, ಏನು ಮಾಡೋಕ್ಕಾಗದು? ಈ ಕಾಲದಲ್ಲಿ ನಡೀತಾ ಇರೋದು ಹೆಂಗೆ, ಏನು ಮಾಡೋಕ್ಕಾಗೋದಿಲ್ಲ? ಹಾಂ, ಹೋಗ್ಬಿಟ್ಟು ನೋಡ್ಕೊಂಡು ಮಾತಾಡ್ಸ್ಕೊ ಬರೋಗು. ಇರೋಳೊಬ್ಳು ಮಗಳು ಬಿಟ್ಬಿಡಕತ್ತದ? ರಾಣಿ ಹೇಳಿದಾಳಂತ ಇವತ್ತು ಕರ್ಕೊಬತ್ತೀನಿ ಅಪ್ಪನ ಅಂತ. ಹೋಗ್ಬಿಟ್ಟು ಬರೋಗು, ನೋಡ್ಕೊಂಡು ಹೆಂಗಿದ್ದಾಳೆ ಏನು ಅಂತ. ಏ ಸುಮ್ಮನೆ ಅದನ್ನೇ ಹಠ ಮಾಡ್ಬೇಡ ನೀನು.
ಅಪ್ಪೋ ಏನಪ್ಪ ನೀನು, ಏ, ನೀನು ಇವಳಂಗೆ ಮಾತಾಡ್ತಿಲ್ಲ ರಾಣಿ ಹೆಂಗೆ? ಏ ಸುಮ್ಮನಿರು ನೀನು, ನಾನು ಹೋಗೋದಿಲ್ಲ ಕತೆ. ಏನಪ್ಪ ನೀನು ರಾಣಿ ಮಾತಾಡಂಗೆ ಮಾತಾಡ್ತಿಲ್ಲ? ಏ ಸುಮ್ಮನಿರು ನೀನು, ನಾನು ಹೋಗೋದಿಲ್ಲ ಕತೆ. ನನಗೆ ಬೇಜಾರಾಗದೆ, ಸುಮ್ಮನೆ ತಲೆ ತಿನ್ಬಿಡಿ ನೀವಿಬ್ಬರು.
ನೋಡು ಮಗ, ನಿಮ್ಮ ಅಪ್ಪನ ಮೇಲೆ ನಿನಗೊಂದು ಚೂರಾರೆ ಗೌರವ ಅನ್ನೋದೇನಾದ್ರೂ ಇದ್ದರೆ, ಈಗ ಇಷ್ಟು ದಿನ ಆಯಿತು ನೀನು ಹುಟ್ಟಿದಾಗಿಂದ ಇಷ್ಟು ವರ್ಷ ನಾನು ನಿನ್ನ ಹತ್ರ ಏನೂ ಕೇಳ್ಕೊಂಡಿಲ್ಲ. ಇದೊಂದು ಮಾತು ನಡ್ಸ್ಕೊಡು ಮಗನೇ, ಅದೆಲ್ಲ ಮರ್ತ್ಬಿಟ್ಟು ಹೋಗಿ ಹೋಗ್ಬಿಟ್ಟು ರಾಣಿ ಜೊತೆ ಹೋಗ್ಬಿಟ್ಟು ನೋಡ್ಕೊಬರಕಪ್ಪ. ಇದೊಂದು ಮಾತನಾರ ಕೇಳಪ್ಪ ದಮ್ಮಯ್ಯ.
ಅಪ್ಪ ಇದು ಯಾಕಪ್ಪ ಹಿಂಗೆ ಆಡ್ತೀನಿ ನೀನು ಒಳ್ಳೆ?
ರೀ ಬನ್ರಿ, ನಿಮ್ಮ ದಮ್ಮಯ್ಯ ಬನ್ರಿ, ಪ್ಲೀಸ್ ಬನ್ರಿ, ಹೋಗ್ಬಿಟ್ಟು ಬಂದ್ಬಿಡೋದು ಬನ್ರಿ. ಹೇಳಿದ್ದೀನಿ ಇವತ್ತು ಬರ್ತೀನಿ ಅಂತ, ಬನ್ರಿ ಬನ್ರಿ, ನಿಮ್ಮ ದಮ್ಮಯ್ಯ ಬನ್ರಿ.
ಸರಿ ಆಯಿತು ನೋಡಿ.
ರಾಣಿ ಹೋಗ, ಹೋಗ್ಬಿಟ್ಟು ಹುಷಾರಾಗಿ ಬನ್ನಿ. ಹಾಂ, ಹೋಗ್ಬಿಟ್ಟು ಬನ್ನಿ. ವಾ ವರುಣ್, ಇದ ನಿಮ್ಮ ಮನೆ ಎಷ್ಟು ಸಖತ್ತಾಗಿದೆ. ವಾವ್, ಈ ಥರ ಮನೆಯೇ ನೋಡಿಲ್ಲ ನಾನು, ಸೂಪರ್ ಆಗಿದೆ ವರುಣ್.
ಹೌದು ನವ್ಯ, ತುಂಬ ಚೆನ್ನಾಗಿದೆ. ನಮ್ಮ ಮನೆಯೇ ಅಲ್ವಾ? ನಮ್ಮ ಮನೇಲಿ ಅಪ್ಪ ಅಮ್ಮ ಇಬ್ಬರು ಇರ್ತಾರೆ. ನೋಡು, ನಮ್ಮ ಅಪ್ಪನಿಗೆ ನೀನು ನನ್ನ ಮದುವೆ ಆಗಿರೋ ವಿಷಯ ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಮಾತ್ರ ಹೇಳಿದ್ದೀನಿ. ನಮ್ಮ ಅಪ್ಪನ ಜೊತೆ ಸುಮ್ಮನೆ ಫ್ರೆಂಡ್ ಅಂತ ಹೇಳ್ತೀನಿ. ಅವ್ರಿಗೆ ಮೊದಲೇ ಹಾರ್ಟ್ ಪೇಷಂಟು. ನಾವಿಬ್ಬರು ಮದುವೆ ಆಗಿದ್ದೀವಿ ಅಂತ ಗೊತ್ತಾದರೆ ಇಲ್ಲೇ ಈಗಲೇ ಏನಾದರೂ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅಮ್ಮಂಗೆ ಗೊತ್ತಿದೆ, ಅಮ್ಮನ ಜೊತೆ ಚೆನ್ನಾಗಿ ಮಾತಾಡು. ಆದರೆ ಅಪ್ಪಂಗೆ ನನ್ನ ಫ್ರೆಂಡ್ ಅಂತ ಹೇಳ್ತೀನಿ. ಸುಮ್ಮನೆ ನೀನೆಲ್ಲ ಹ್ಞೂ ಅನ್ನೋ ಅಷ್ಟೇ. ಇವತ್ತು ನಿಮ್ಮ ಅಪ್ಪ ಅಮ್ಮ ಬಂದಾಗ ಸ್ವಲ್ಪ ನಮ್ಮ ಅಮ್ಮನೇ ಮೇಂಟೈನ್ ಮಾಡ್ತಾರೆ, ಆಯಿತಾ?
ಓಕೆ ಓಕೆ, ಒಟ್ಟಿನಲ್ಲಿ ನಮ್ಮ ಅಮ್ಮಂಗೆ ನಮ್ಮ ಅಪ್ಪಂಗೆ ಏನು ಬೇಜಾರಾಗಬಾರ್ದು, ಅವ್ರು ಖುಷಿ ಖುಷಿಯಾಗಿ ಬಂದು ಹೋಗ್ಬೇಕಷ್ಟೆ.
ಹಾಂ ನವ್ಯ, ಆ ಥರ ನಾನು ನೋಡ್ಕೋತೀನಿ, ತಲೆ ಕೆಡಿಸ್ಕೊಬೇಡ. ಬಾ ಒಳಗಡೆ ಹೋಗೋಣ.
ವಾವ್ ವರುಣ್, ಇದೇನು ಮನೆನಾ? ಮೈಸೂರು ಅರಮನೆ ಇದ್ದಂಗಿದೆ. ವಾವ್, ಸಖತ್ತಾಗಿದೆ ಅಲ್ವಾ?
ಹೌದು ನವ್ಯ, ಇಷ್ಟ ಆಯ್ತಾ ನಿಮಗೆ? ನಿಂಗೆ ಇಷ್ಟ ಆದರೆ ಸರಿ. ಅಮ್ಮ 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 ಎಲ್ಲಿದ್ದೀರಾ?
ಮಗ್ನೇ ವರುಣ್, ಹೇಗಿದೆಯಪ್ಪ? ಎಷ್ಟು ದಿನ ಆಯ್ತು ಮನೆಗೆ ಬಂದು ನೀನು?
ಅಮ್ಮ ಸಾರಿ ಅಮ್ಮ, ನಾನು ಕ್ಷಮಿಸ್ಬೇಡಮ್ಮ, ನಂಗೆ ಬರೋಕ್ಕಾಗಲಿಲ್ಲ. ನಿಮಗೆ ಗೊತ್ತಲ್ಲ ನನ್ನ ಮದುವೆ ಆಗಿರೋ ವಿಷಯ ಅಪ್ಪಂಗೆ ಗೊತ್ತಾದರೆ ಸುಮ್ಮನೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಂತ ನವೀನ್ ಎಲ್ಲಿ ಬಿಟ್ಬಿಟ್ಟು ಬರಲಿ ನಾನು? ಅದಕ್ಕೋಸ್ಕರ ಅವಳ ಜೊತೆನೇ ಅಲ್ಲೇ ಇದ್ದೆ ಅಮ್ಮ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ, ಸಾರಿ. ನವ್ಯ ಬಾ, ಇವರೇ ನಮ್ಮಮ್ಮ.
ಹಾಯ್ ಆಂಟಿ, ನಮಸ್ಕಾರ, ಚೆನ್ನಾಗಿದ್ದೀರಾ? ಹೌದಾ ಮನವ್ಯ, ನಾನು ನೀನು ಚೆನ್ನಾಗಿದ್ಯಾ? ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಾನೆ ವರುಣ್ ನನ್ನ ಹತ್ರ. ನೀನೇನು ತಲೆ ಕೆಡಿಸ್ಕೋಬೇಡಮ್ಮ. ಆದರೆ ಏನು ಮಾಡೋದು, ನನ್ನ ಗಂಡನಿಗೆ ಈ ವಿಷಯ ಗೊತ್ತಿಲ್ಲ. ಅವ್ರಿಗೆ ಅರ್ಥ ಮಾಡ್ಕೊಂಡು ಸ್ವಲ್ಪ ಸಮಾಧಾನ ಆಗೋ ತನಕ ನೀವಿಬ್ಬರು ಅಲ್ಲೇ ಇರಿ. ಆಮೇಲೆಲ್ಲ ರೆಡಿ ಮಾಡ್ಬಿಟ್ಟು ನಾನೇ ನಿಮ್ಮಿಬ್ಬರನ್ನು ಕರ್ಸ್ಕೊತೀನಿ, ಆಯ್ತಾ ನವ್ಯ? ಬೇಜಾರು ಮಾಡ್ಕೋಬೇಡ ವರುಣ್ ಮೇಲೆ.
ಅಯ್ಯಯ್ಯೋ ಇಲ್ಲ ಆಂಟಿ, ಪರವಾಗಿಲ್ಲ, ನಂಗೇನು ಬೇಜಾರಿಲ್ಲ ಆಂಟಿ, ಖುಷಿನೇ ಆಗ್ತಿದೆ ನನಗೆ. ನೀವೆಷ್ಟು ಮಾಡ್ರನ್ ಆಗಿದ್ದೀರಲ್ವ ಆಂಟಿ, ನಿಮ್ಮ ಸೊಸೆ ಆಗೋಕ್ಕೆ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಹೌದೌದು, ನಮ್ಗೆ ಇದೇ ಥರನೇ ಇರ್ಬೇಕು ನವ್ಯ, ನಿನಗೆ ಹೇಗಿದೆಯೋ ಹಾಗೆ ಇರು, ನಂಗೆ ಅದೇ ಖುಷಿ. ಈ ಹಳ್ಳಿ ಕಾಲದವ್ರು ಹಳ್ಳಿಯವ್ರ ಥರ ಸೀರೆ ಉಟ್ಕೊಂಡು ಜಡೆ ಹಾಕೊಂಡು ಮನೆಯಲ್ಲಿ ಸೊಸೆ ಅಂದ ತಕ್ಷಣ ಆ ಕೆಲಸ ಈ ಕೆಲಸ ಮಾಡಿಕೊಂಡು ಆ ಥರ ಏನೂ ಇಲ್ಲ ನನಗೆ. ನಂಗೆ ಆ ಥರ ಎಲ್ಲ ಇಷ್ಟನೇ ಆಗಲ್ಲ. ನಿನಗೆ ಹೇಗಿದೆಯೋ ಹಾಗೆ ಇರು, ನಿಂಗೆ ಯಾವ ಥರ ಬಟ್ಟೆ ಬೇಕಾದರೂ ಹಾಕೋ, ಸ್ಟೈಲಾಗಿರು, ತಲೆ ಕೆಡಿಸ್ಕೋಬೇಡ. ಆ ಮನೇಲಿ ಕೆಲಸ ಮಾಡೋಕ್ಕೆ ಬೇಕಾದಷ್ಟು ಆಳು ಕಾಳಿದ್ದಾರೆ, ಅವ್ರು ಮಾಡ್ಕೋತಾರೆ. ನೀನು ಆರಾಮಾಗಿ ರಾಣಿ ಥರ ಇರ್ಬೋದು ನವ್ಯ. ಹೌದಾ aunty, thank you aunty, thank you so much. ನನಗೂ ಇದೇ ಥರ ಅತ್ತೆನೇ ಬೇಕಿತ್ತು. ವರುಣ್, ನವ್ಯ ತುಂಬ ಮುದ್ದಾಗಿದ್ದಾಳೆ ಕಣೋ, ನನಗಂತೂ ತುಂಬ ಇಷ್ಟ ಆದ್ಲು. ಇರು, ನಿಮ್ಮ ಅಪ್ಪನ ಕರೆದ್ಬಿಟ್ಟು ಪರಿಚಯ ಮಾಡಿಕೊಡು ಫ್ರೆಂಡ್ ಅಂತ. ಆಮೇಲೆ ಇವ್ರ ಅಪ್ಪ ಅಮ್ಮ ಬಂದಾಗ ಯಾರು ಏನು ಅಂತ ಕೇಳ್ಬಿಡ್ತಾರೆ, ಅದಕ್ಕೆ.
ಹಾಂ ಅಮ್ಮ, ಕರೀರಿ ನೀವೇ, ನಾನು ಕರೀಕ್ಕೆ ಭಯ ಆಗುತ್ತೆ ನನಗೆ, ಕರೀರಿ ಅಮ್ಮ ನೀವೇ.
ರೀ ರೀ ಎಲ್ಲಿದ್ದೀರಾ? ಒಂದು ನಿಮಿಷ ಬನ್ರಿ ಇಲ್ಲಿ. ವರುಣ್ ಯಾರೋ ಫ್ರೆಂಡ್ ಕರ್ಕೊಂಡು ಬಂದಿದ್ದಾನೆ, ಬನ್ನಿ.
ಓ ಏನೇ, ಯಾರಿದು ವರುಣ್, ಯಾರಿದು ಈ ಹುಡುಗಿ? ಅಪ್ಪ ನನ್ನ ಫ್ರೆಂಡಪ್ಪ, ನವ್ಯ ಅಂತ, ನನ್ನ ಜೊತೆಲೆ ವರ್ಕ್ ಮಾಡೋದು, ನನ್ನ ಕೊಲೀಗ್ ಅವರು. ನಮ್ಮ ಮನೇಲಿ ನೋಡಬೇಕು, ಅಪ್ಪ ನಿಮ್ಮ ಅಪ್ಪ ಅಮ್ಮ ನೋಡಬೇಕು ಅಂದರು, ಅದಕ್ಕೆ ಕರ್ಕೊಂಡು ಬಂದಿದ್ದೀನಪ್ಪ. ಓಹೋ ಹೌದಾ, ಒಳ್ಳೇದು ಒಳ್ಳೇದು. ಏನಮ್ಮ ನವ್ಯ, ಚೆನ್ನಾಗಿದೆಯಾ?
ಹಾಂ ಅಂಕಲ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆಮ, ನಾನು ಹಾರ್ಟ್ ಪೇಷಂಟು, ಹೆಂಗೋ ಇದ್ದೀನಿ. ಮತ್ತೆ ಇನ್ನೇನು ಸಮಾಚಾರ? ಸರಿ, ಊಟ ಮಾಡಿಕೊಂಡು ಆರಾಮಾಗಿದ್ದು ಹೋಗು ಆಯಿತಾ, ನಾನು ರೂಮಲ್ಲಿ ಇರ್ತೀನಿ.
Okay uncle. Varun, ನವೀನ್ ಮನೆಯೆಲ್ಲ ತೋರಿಸ್ತಾರೋ, ನಾನು ಇವ್ರ ಅಪ್ಪ ಅಮ್ಮ ಎಲ್ಲ ಬರ್ತಾರಲ್ಲ, ಅಡುಗೆ ರೆಡಿ ಮಾಡಿಬಿಡ್ತೀನಿ. ಅಂದರೆ ಅಡುಗೆ ರೆಡಿ ಮಾಡೋಕ್ಕೆ ಹೇಳ್ತೀನಿ ಕೆಲಸದವ್ರಿಗೆ, ಏನೇನು ಮಾಡಬೇಕು ಏನೇನು ಅಂತೆಲ್ಲ, ಆಯಿತಾ? ನವ್ಯ, ನಿನ್ನ ಮನೆಯೆಲ್ಲ ನೋಡ್ತಾ ಇರೋ, ನಿಮ್ಮ ಅಪ್ಪ ಅಮ್ಮ ಬಂದೇ ಬರ್ತಾರಲ್ಲಮ್ಮ ಇವಾಗ? ಹೌದಾ ಆಂಟಿ, ಬರ್ತಾರೆ. ಸರಿ ಸರಿ ಆಯಿತು. ವಾವ್ ವರುಣ್, ನಿಮ್ಮ ಅಪ್ಪ ಅಮ್ಮ ಎಷ್ಟು ಒಳ್ಳೆಯವರು ಗೊತ್ತಾ? ಪಾಪ ನೀನು ಹೇಳೋದು ನೋಡಿ ನಂಗೆ ಭಯನೇ ಆಗ್ಬಿಟ್ಟಿತ್ತು. ಅಂಕಲ್ ಪಾಪ ಹಾರ್ಟ್ ಪೇಷಂಟ್ ಅಲ್ವಾ, ಅದಕ್ಕೋಸ್ಕರ ಹೋಗ್ಲಿ ಬಿಡು ಆಯಿತು. ಹಾರ್ಟ್ ಪೇಷಂಟ್ ಅಲ್ವಾ, ಬೇಗ ಹೊರ್ಟೋಗ್ಬಿಡ್ತಾರೆ. ಅವ್ರು ಹೋದ್ಮೇಲೆ ಇಲ್ಲಿಗೆ ನಾವು ಆರಾಮಾಗಿರ್ಬೋದು ಅಲ್ವಾ?
ಹೌದು ನವ್ಯ, ಹೌದು. ಮನೆಯೆಲ್ಲ ನೋಡು ಹೇಗಿದೆ, ನಿಂಗೆ ಇಷ್ಟ ಆಯಿತಾ?
ವಾವ್ ವರುಣ್, ಸೂಪರ್ ಆಗಿದೆ ಮನೆ. ಅಯ್ಯಪ್ಪ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಮ್ಮ ಅಪ್ಪ ಅಮ್ಮ ನೋಡಿದ್ರೆ ತುಂಬ ಖುಷಿ ಆಗ್ಬಿಡ್ತಾರೆ.
ಅಯ್ಯೋ ಸದ್ಯ ಇವತ್ತು ಹೆಂಗಾದ್ರೂ ಮಾಡಿ ತಪ್ಪಿಸ್ಕೊಂಡ್ರೆ ಸಾಕಾಗಿದೆ ನನಗೆ. ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸಂತೆ, ಹಂಗಾಗಿದೆ ಇವತ್ತು ನನ್ನ ಪರಿಸ್ಥಿತಿ. ನವ್ಯ, ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಇನ್ನೂ ಬರಲಿಲ್ಲ? ಒಂದು ಫೋನ್ ಮಾಡಿಬಿಡು, ಬೇಗ ಬರಕ್ಕೆ ಹೇಳು.
ಇರು ವರುಣ್, ಬರಲಿ ಆರಾಮಾಗಿ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯಾ? ಅಯ್ಯಯ್ಯೋ ಏನ್ರಿ ಮನೆ ಏನ್ರಿ ಹಿಂಗಿದೆ? ಮೈಸೂರು ಅರಮನೆ ಇದ್ದಂಗೆ ಇದೆಯಲ್ರಿ.
ಹೌದು, ನಾನು ಅದನ್ನೇ ನೋಡ್ತಾ ಇದ್ದೀನಿ. ಈ ಮನೆನಾ? ಪರವಾಗಿಲ್ಲ ಕಣೆ, ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಮನೆ, ಇಷ್ಟು ಚೆನ್ನಾಗಿರೋ ಮನೆ ಇದೆ ಅಂದರೆ, ಹಾಂ ಶ್ರೀಮ ಅವ್ನು ಹೇಳ್ದಂಗೆ ಶ್ರೀಮಂತರೇ ಅವರು. ಹೆಂಗೋ ಬಿಡು ಆಯಿತು, ಒಳ್ಳೆ ಕಡೆ ಸೇರ್ಕೊಂಡ್ಲಲ್ಲ, ಅದೇ ಸಮಾಧಾನ. ಸರಿ ಬಾ, ಹೋಗಿ ನೋಡೋಣ ಒಳಗಡೆ.
ಹೌದು ರೀ, ಅವಳು ಮದುವೆ ಆದ್ರೂ ಎಂತೆಂಥವ್ರನ್ನ ಮದುವೆ ಆಗಿಲ್ಲ ಅವಳು. ಒಳ್ಳೆ ಕಡೆನೇ ಸೇರ್ಕೊಂಡಿದ್ದಾಳೆ. ನೀವು ಈಗಲಾದರೂ ಬೇಜಾರು ಮಾಡ್ಕೊಳ್ಳೋದ ಬಿಟ್ಬಿಡಿ, ಅವಳ ಮೇಲೆ ಕೋಪ ಮಾಡ್ಕೋಬೇಡಿ.
ಆಯ್ತು ಆಯಿತು, ನಡಿ ಹೋಗೋಣ ಒಳಗಡೆ. ಏನೇ ಹಿಂಗಿದೆ ಒಳಗಡೆ? ಅಯ್ಯೋ ದೇವ್ರೇ, ಯಾರು ಕಾಣಿಸ್ತಾನಿಲ್ವಲ್ಲೇ?
ನವ್ಯ, ನವ್ಯ, ಅಮ್ಮ, ಅಪ್ಪ ಇವಾಗ ಬಂದ್ರಾ? ಬನ್ನಿ ಬನ್ನಿ ಬನ್ನಿ. ಅಪ್ಪ ಸಾರಿ ಅಪ್ಪ, ತಪ್ಪಾಯಿತು, ನಾನು ನಿಂಗೆ ಹೇಳ್ದೆ ಮದುವೆ ಆಗಬಾರ್ದಾಗಿತ್ತು. ನಂಗೆ ಗೊತ್ತು ನಿಮಗೆಲ್ಲ ತುಂಬ ಬೇಜಾರಾಗಿದೆ ಅಂತ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ, ನಿನ್ನ ಕೈ ಮುಗಿತೀನಿ, ನನ್ನ ಕ್ಷಮಿಸ್ಬಿಡು, ನನ್ನ ಮೇಲೆ ಕೋಪ ಮಾಡ್ಕೋಬೇಡಪ್ಪ, ದಯವಿಟ್ಟು ಕ್ಷಮಿಸ್ಬಿಡಪ್ಪ.
ಹ್ಞೂ ಹ್ಞೂ ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಗ್ತದ ಈಗ, ಬದಲಾಯಿಸೋಕ್ಕಾಗ್ತದಾ? ಬಿಡು ಬಿಡು.
ಅಮ್ಮ ಹೇಗಿದೆಯಮ್ಮ? ಚೆನ್ನಾಗಿದೆಯಾ? ನನ್ನಿಂದ ಬೇಜಾರಾಗ್ಬಿಟ್ಟಿದೆ ನಿಮಗೆಲ್ಲ. ಅಜ್ಜಿ ತಾತ ಹೇಗಿದ್ದಾರಮ್ಮ? ಪಾಪ ಅಜ್ಜಿ ತಾತ ತುಂಬ ಅಳ್ತಾ ಇದ್ರಂತೆ. ಆರಾಮಾಗಿದ್ದಾರಾ ಅಮ್ಮ ಇವಾಗ? ಪರವಾಗಿಲ್ವಾ? ಹಾ ನವ್ಯ ಚೆನ್ನಾಗಿದ್ದಾರೆ, ಸುಮ್ಮನಿರು ನೀನು ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ವರುಣ್ ಎಲ್ಲಿ? ಅವ್ರ ಅಪ್ಪ ಅಮ್ಮ ಎಲ್ಲಿ? ಹಾಂ ಇದ್ದಾರಮ್ಮ, ಇಲ್ಲೇ ಕರಿತೀನಿ. ವರುಣ್, ವರುಣ್.
ಓ ಅಂಕಲ್ ನಮಸ್ಕಾರ ಆಂಟಿ. ನಮಸ್ಕಾರ ಆಂಟಿ, ಚೆನ್ನಾಗಿದ್ದೀರಾ? ನಂಗೆ ಗೊತ್ತು ಆಂಟಿ ನಿಮ್ಗೆ ನನ್ನ ಮೇಲೆ ಕೋಪ ಇದೆ ಅಂತ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅರ್ಜೆಂಟಾಗಿ ನನ್ನ ಮದುವೆ ಆಗಲೇಬೇಕಿತ್ತು, ಪರಿಸ್ಥಿತಿ ಹಂಗಿತ್ತು. ನಾನು ನವೀನ್ ತುಂಬ ಪ್ರೀತಿ ಮಾಡ್ತಿದ್ದೆ. ನಾನು ಬೇರೆಯವ್ರನ್ನ ಮದುವೆ ಆಗೋ ಪರಿಸ್ಥಿತಿಲಿ ಇರಲಿಲ್ಲ, ಅದಕ್ಕೆ ಈ ಥರ ಮಾಡಿಬಿಟ್ವಿ. ಬೇಜಾರು ಮಾಡ್ಕೋಬೇಡಿ ಅಂಕಲ್, ಬೇಜಾರು ಮಾಡ್ಕೋಬೇಡಿ ಆಂಟಿ.
ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ನೀನೇನು ತಲೆ ಕೆಡ್ಸ್ಕೊಬೇಡ. ಎಲ್ಲಿ ನಿಮ್ಮ ಅಪ್ಪ ಅಮ್ಮ ಕರಿಯಪ್ಪ?
ಮಮ್ಮಿ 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 ಇವರೇ ನವ್ಯವ್ರ ಅಪ್ಪ ಅಮ್ಮ. ಮಮ್ಮಿ ಮಾತಾಡ್ಸು.
ಓ ನಮಸ್ಕಾರ ಬಿಗ್ರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಂಗೆ ಗೊತ್ತು ನಿಮಗೆಲ್ಲ ಬೇಜಾರಾಗಿದೆ ಅಂತ. ನಮಗೂ ಅಷ್ಟೇ ಬೇಜಾರಾಗಿದೆ. ನಮಗೂ ಹೇಳ್ದೆ ಕೇಳದೆ ಮದುವೆ ಆಗ್ಬಿಟ್ಟಿದ್ದಾರೆ. ಆದರೆ ಏನು ಮಾಡೋದು ಹೇಳಿ? ದೊಡ್ಡವರಾಗಿ ನಾವು ಸಣ್ಣವ್ರು ಮಾಡೋ ತಪ್ಪನ್ನ ಕ್ಷಮಿಸ್ಬೇಕಲ್ವಾ? ನಾವು ಅವ್ರ ಥರನೇ ಆಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳನ್ನ ದೂರ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನೇ ಕ್ಷಮಿಸಿದ್ದೀನಿ, ನೀವು ಕ್ಷಮಿಸ್ಬಿಡಿ.
ಅಯ್ಯಯ್ಯೋ ಪರವಾಗಿಲ್ಲ ಬಿಡಿ, ನೀವು ಇಷ್ಟು ದೊಡ್ಡ ಮನುಷ್ಯರಾಗಿ ಇಷ್ಟು ದೊಡ್ಡ ದೊಡ್ಡ ಮಾತಾಡುವಾಗ ನಮಗೆಲ್ಲ ನಮ್ಮದೆಲ್ಲ ಏನು, ನೀವೇ ಅಷ್ಟು ಕ್ಷಮಿಸಿರುವಾಗ ನಾವು ಇದು ಮಾಡೋಕ್ಕಾಗತ್ತಾ? ನಾವು ಕ್ಷಮಿಸ್ತೀವಿ ಬಿಡಿ, ನೀವು ಒಳ್ಳೆ ಮಾತಾಡಿದ್ರಿ.
ಬನ್ನಿ ಬನ್ನಿ ಕೂತ್ಕೊಳ್ಳಿ, ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ, ಊಟ ಮಾಡಿದ್ರಂತೆ. ವರುಣ್ ನಿಮ್ಮ ಡ್ಯಾಡಿನೂ ಕರಿಯಪ್ಪ, ಮಾತಾಡಿಸ್ಲಿ.
ಹಾಂ ಮಮ್ಮಿ ಕರಿತೀನಿ. ಡ್ಯಾಡಿ, ಇವರು ನವ್ಯವ್ರ ಅಪ್ಪ ಅಮ್ಮ ಊರಿಂದ ಬಂದಿದ್ದಾರೆ. ಓ ಚೆನ್ನಾಗಿದ್ದೀರಾ? ನಮಸ್ಕಾರ ನಮಸ್ಕಾರ. ಓ ಬೆಂಗಳೂರು ಕಡೆ ಬಂದ್ಬಿಟ್ಟಿದ್ದೀರಾ ಹೆಂಗೋ. ಎಲ್ಲ ಚೆನ್ನಾಗಿದ್ದಾರಾ ಊರ ಕಡೆ ಎಲ್ಲ? ಹಾಂ ಹಾಂ ಚೆನ್ನಾಗಿದ್ದಾರೆ ಇವರೇ, ಚೆನ್ನಾಗಿದ್ದಾರೆ. ನೀವೆಲ್ಲ ಚೆನ್ನಾಗಿದ್ದೀರಲ್ವಾ? ಹಾಂ ಹೌದೌದು, ನಾನು ಚೆನ್ನಾಗಿದ್ದೀನಿ. ಇವಳೇ ಅಡುಗೆ ಆಯ್ತಪ್ಪ, ಇವರಿಗೆಲ್ಲ ಊಟ ಬಡಿಸ್ಕೊಡು, ನಾನು ರೂಮಲ್ಲಿ ಇರ್ತೀನಿ ಆಯಿತಾ? ನಂಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ನಾನು ಸ್ವಲ್ಪ ಪೇಷಂಟು, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಅಯ್ಯಯ್ಯೋ ಪರವಾಗಿಲ್ಲ ಪರವಾಗಿಲ್ಲ, ನೀವು ಇಷ್ಟು ದೊಡ್ಡ ಮನುಷ್ಯರಾಗಿ ನಾವು ಇಷ್ಟು ಮಾತಾಡ್ಸ್ತಿದ್ರಲ್ಲ ಅದೇ ಸಂತೋಷ. ನೀವು ಹೋಗಿ, ನೀವು ಹೋಗಿ ರೆಸ್ಟ್ ಮಾಡಿ ಹೋಗಿ.
ಅಪ್ಪ ಇವಾಗಲಾದ್ರೂ ನಿನ್ನ ಕೋಪ ಕಮ್ಮಿ ಆಯ್ತಪ್ಪ?
ಹ್ಞೂ ಹ್ಞೂ ಇನ್ನೇನು ಮಾಡೋದು, ಹೆಂಗೋ ಗಂಡನ ಮನೆಗೆ ಹೋಗಿ ಸೇರ್ಕೊಂಡಿದ್ದೀವಿ ಒಳ್ಳೆ ಮನೆಗೆ, ಅದೇ ಸಂತೋಷ. ಇದು ಎಂತೆಂಥವ್ರನ್ನ ಕಟ್ಕೊಂಡು ಇಲ್ಲಿ ಇದು ಭಾಳ ಐತಿಯೋ ಅಂತ ಬೇಜಾರಾಗಿತ್ತು ನನಗೆ. ಪರವಾಗಿಲ್ಲ ಬಿಡು, ಒಳ್ಳೆ ಮನೆಗೆ ಸೇರಿದ್ಯಾ, ಇವಾಗ ಸ್ವಲ್ಪ ಸಮಾಧಾನ ಆಯಿತು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ದಯವಿಟ್ಟು ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ. Thank you.